ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದು ಟಾಟಾ ಅದು 407 ಇದು?
709 ಸರ್ ಅದು.
789?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಅದು 15 ಸರ್.
ಓನರ್ ಎಷ್ಟಾಗಿದಾರಣ್ಣ?
ಸರ್, ಸಿಂಗಲ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ ಸರ್, ಫ್ರೆಶ್ ಆಗಿದೆ ನೆನ್ನೆ.
ಫ್ರೆಶ್ ಆಗಿ ಮಾಡ್ತಿದ್ದೀರಾ?
ಏನು ಸರ್?
ಫ್ರೆಶ್ ಆಗಿ ಮಾಡ್ತಿದ್ದೀರಾ?
ಹೌದು ಸರ್, ಮಾಡ್ಸಿದ್ದೀನಿ.
ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಇಲ್ಲ ಸರ್, ಲೋನ್ ಆಪ್ಷನ್ ಬೇಕಾದ್ರೆ ಕೊಡ್ತೀನಿ.
ಲೋನ್ ಆಪ್ಷನ್ ಐತೆ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
Sir, running 54,000, genuine running, showroom history. ಗಾಡಿ ಬಂದ್ಬಿಟ್ಟು ಎಸ್ಟೇಟಲ್ಲಿ ಓಡಿರೋದು ಸರ್ ಇದು.
ಎಷ್ಟು ನೋಡ್ರಿ ಗಾಡಿ?
ಹೌದು ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರು ಸರ್, ಟೈರ್ ಬರೀ 40% ಇದೆ ಸರ್ ಅದು.
ಇದು ಸಿಕ್ಸ್ ವೀಲರ್ ಗಾಡಿ ಇದು?
ಹೌದು ಸರ್, ಸಿಕ್ಸ್ ವೀಲು.
ಎಷ್ಟು ಕೊಡುತ್ತೆ ಸರ್ ಮೈಲೇಜ್ ಗಾಡಿ ಇದು?
ಸರ್, ಅದು 8.
8 ಕೊಡುತ್ತೆ?
ಹೌದು ಸರ್.
ಟನ್ನೇಜ್ ಪಾಸಿಂಗ್ ಎಷ್ಟಿದೆ ಇದು?
ಅದು 5.5 ಬರುತ್ತೆ ಸರ್.
5.5 ಟನ್ ಪಾಸಿಂಗು?
ಹೌದು ಸರ್.
ಇಂಜಿನ್ ಕಂಡೀಷನ್ ಅಣ್ಣ ಗಾಡಿದು?
ಚೆನ್ನಾಗಿದೆ ಸರ್ ಅದು, ಕ್ಲಾಸ್ ಕಂಡೀಷನ್. 54,000 ಮಾತ್ರ ಓಡಿದೆ ಗಾಡಿ.
ಅಷ್ಟೇ ಓಡಿದೆ.
ಗಾಡಿ ಅದು.
789 ಇದು.
ಹೌದು ಸರ್.
ಲೊಕೇಶನ್ ಸರ್ ಗಾಡಿ ಇರೋದು?
ಏನು ಸರ್?
ಲೊಕೇಶನ್ ಎಲ್ಲಿದೆ ಗಾಡಿ?
ಇಲ್ಲ ಸರ್.
ಲೊಕೇಶನ್ ಎಲ್ಲಿ ಇರೋದು?
ಸರ್, ಕೇಳಿಸ್ತಾ ಇಲ್ಲ.
ಲೊಕೇಶನ್ ಗಾಡಿ ಇರೋದು?
Sir, location Chikkamagaluru sir.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದೆ?
ಏನು ಸರ್?
ರೇಟ್ ಎಷ್ಟು ಹೇಳ್ತೀರಾ?
ಸರ್, ಇದು 7,80,000 ಸರ್ ಇದು.
ಲೋನ್ ಎಷ್ಟಾಗುತ್ತಣ್ಣ ಗಾಡಿ?
ಸರ್, ಇದು ಒಂದು 6 ಲಕ್ಷ ಲೋನ್ ಆಯ್ತು ಸರ್, 5.75, 6 ಲಕ್ಷ.
5.75ರಿಂದ 6 ಲಕ್ಷ ಲೋನ್ ಆಗ್ತದೆ?
ಹೌದು ಸರ್.
ಇವಾಗ ಹೇಳ್ತಿರೋದು ಎಷ್ಟು ರೇಟ್ ಗಾಡಿಗೆ? 7,00,000?
80,000 ಸರ್.
80,000. ಹೆಚ್ಚು ಕಮ್ಮಿ ಆಗುತ್ತಲ್ಲ ರೇಟ್ ಇದು?
ಹೌದು ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಬಂದು ಮಾತಾಡಿದ್ರೆ. ನಮಗೂ ಅರ್ಜೆಂಟ್ ಇದೆ.
ಹಾಂ ಹಾಂ ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹೌದು ಸರ್. Okay sir, okay.
Thank you ಅಣ್ಣ.
Okay sir.